ನೀರು ಕಡಿಮೆ ಆಗ್ಯದ ಹೊಳ್ಯಾಗ, ನದಿ ಒಳಗೆ ಕಡಿಮೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಯಾವ ಅಧಿಕಾರಿಗಳು, ಯಾವ ಇಂಜಿನಿಯರ್ಗಳು ಕೃಷ್ಣಾ ನದಿಯಲ್ಲಿ ನೀರಿನ ಲಭ್ಯತೆ ಇದೆ, ಆ ನೀರನ್ನು ಎತ್ತಲಿಕ್ಕೆ ಅನುಕೂಲ ಇದೆ, ಏನು ತೊಂದರೆ ಇಲ್ಲ ಅನ್ನುವಂಥದ್ದನ್ನು ವರದಿ ಕೊಟ್ಟಾರಪ್ಪ ಅನ್ನುವಂಥದ್ರ ಬಗ್ಗೆ ನಮಗೊಂದಿಷ್ಟು ಎಲ್ಲೇ ಒಂದು ಕಡೆ ಅನುಮಾನ ಬರ್ತಾವೆ. ಇವತ್ತು ಕೃಷ್ಣಾ ನದಿಯಲ್ಲಿ ನೀರು ಸಂಪೂರ್ಣ ಖಾಲಿ ಆಗ್ಯಾವ. ಇನ್ನು ಕೇವಲ ಒಂದು ವಾರದಲ್ಲಿ ಕೆಲವೊಂದು ಭಾಗದಲ್ಲಿ, ಕೆಲವೊಂದು ಪ್ರದೇಶದಲ್ಲಿ ನೀರ ಇಲ್ಲಾರ್ದಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಅಂಥ ಒಂದು ಸಂದರ್ಭದಲ್ಲಿ ಇವತ್ತು ಕಡು ಬೇಸಿಗೆಯಲ್ಲಿ ಈ ನೀರು ಎತ್ಕೊಂಡು ಹೋದರೆ, ಕುಡಚಿ ಬಬಲೇಶ್ವರ ಏತ ನೀರಾವರಿ ಮುಖಾಂತರ ನೀರನ್ನು ಎತ್ಕೊಂಡು ಹೋದದ್ದಾದರೆ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ರೈತರ ಪರಿಸ್ಥಿತಿ ಏನು ಅನ್ನುವಂಥದ್ರ ಬಗ್ಗೆ ಚಿಂತನೆಯನ್ನು ಮಾಡ್ತಕ್ಕಂಥ ಅನಿವಾರ್ಯತೆ ಇವತ್ತೆಲ್ಲ ರೈತರು ಮುಂದಿದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳು, ತಾಲೂಕು ಆಡಳಿತ, ಜಿಲ್ಲಾ ಆಡಳಿತ ಮತ್ತು RCS ಅವರು ಕೂಡ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ರೀಜನಲ್ ಕಮಿಷನರ್ ಸಾಹೇಬರು ಎಲ್ಲೋ ಯಾರೋ ಹೇಳ್ತಾರಪ್ಪ ಅಂತಂದ್ರೆ ಯಾರೋ ಮಾತಿನ ಒತ್ತಡಕ್ಕಾಗಿ ಮಣದ ಒಂದು ಆದೇಶ ಮಾಡೋದು ಸರಿಯಲ್ಲ. ನನ್ನ ದೃಷ್ಟಿ ತಪ್ಪಾದ ಖಂಡಿಸ್ಬೇಕಾಗ್ತದೆ. ಯಾಕಂತಂದ್ರೆ ನೀರಿನ ಲಭ್ಯತೆ ಇತ್ತಂದ್ರೆ ಮಾಡಿ, ನಮ್ದೇನು ಪರವಾಗಿಲ್ಲ. ಅಲ್ಲಿ ರೈತರು ಅಷ್ಟೇ, ನಾವು ರೈತರು ಅಷ್ಟೇ. ನೀರಿನ ಲಭ್ಯತೆ ಇರ್ಲಾರ್ದಂಥ ಸಂದರ್ಭದಲ್ಲಿ ಆದೇಶ ಮಾಡಿ ಆ ಅಧಿಕಾರದ ಒಂದು ಬಲದಿಂದ ನೀರನ್ನು ಎತ್ಕೊಂಡು ಹೋಗೋದಪ್ಪ ಅಂತಂದ್ರೆ ಇಲ್ಲಿ ಏನು ಅದು ಯಾವ ವ್ಯವಸ್ಥೆ ಇವತ್ತಿದೆ ಅದ? ಇದು ಪ್ರಜಾಪ್ರಭುತ್ವ ಕಗ್ಗೊಲೆ ಆಗೋದಿಲ್ಲ? ಆಕತ್ತಿಲ್ಲ ಹೇಳ್ರಿ ನೋಡೋಣ ಬೇಕಾರ. ಆಕತ್ತಿಲ್ಲ? ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತದ. ಒಬ್ಬ ರೈತನ ಕೊಂದು ಇನ್ನೊಬ್ಬ ರೈತರು ಬದುಕಬೇಕಾಗಿರ್ತಕ್ಕಂಥದ್ದು ಎಲ್ಲಿ ಯಾವ ನ್ಯಾಯ ಇದು? ಕಾಡು ಪ್ರಾಣಿಗಳನ್ನ ನಾವು ನೋಡ್ತೀವಿ. ನಾವು ಕಾಡು ಪ್ರಾಣಿಗಳಲ್ಲಿ ಒಂದು ಚಾನಲ್ ಬರ್ತದ TV ಒಳಗೆ. ಯಾವ ಚಾನಲ್ ಅದು? ಡಿಸ್ಕವರಿ ಚಾನಲ್ ಅಂತ ಬರ್ತದ. ಆ ಡಿಸ್ಕವರಿ ಚಾನಲ್ದಾಗ ಒಂದು ಪ್ರಾಣಿನ ಕೊಂದು ಇನ್ನೊಂದು ಪ್ರಾಣಿ ಬದುಕ್ತದ. ಅದು ಪ್ರಾಣಿಗಳ ಸಂಪ್ರದಾಯ. ಇವತ್ತು ನಾವು ಮಾನವರು, ನಾವು ರೈತರು, ನಾವು ರೈತರಿರ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ರೈತನ ಕೊಂದು ಇನ್ನೊಬ್ಬ ರೈತರು ತಿಂದ ಕಿಸಿನ ಬದುಕ್ಬೇಕಾ? ಇದು ಯಾವ ನ್ಯಾಯ ಇದು? ಒಬ್ಬ ರೈತನ ಕೊಂದು ಇನ್ನೊಬ್ಬ ರೈತ ಬದುಕ್ಬೇಕಾ? ಇದನ್ನ ಒಬ್ಬ ರೈತನ ಕೊಂದ್ ಕಿಸಿಂದ ಇನ್ನೊಬ್ಬ ರೈತನ ಬದುಕಿಸ್ಲಕ್ಕ ಪ್ರಯತ್ನ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾರು? ಇದು ಬಹಳ ಅನ್ಯಾಯ, ಬಹಳ ದುರದೃಷ್ಟಕರ. ಇಂಥ ಅನ್ಯಾಯ ಆಗಬಾರ್ದು. ಯಾವುದೇ ಕಾರಣಕ್ಕೂ ಕೂಡ ಇಂಥ ಅನ್ಯಾಯಕ್ಕೆ ಮತ್ತು ಅವಕಾಶ ನಾವು ಕೊಡೋದಿಲ್ಲ. ಖಂಡಿತವಾಗಿಯೂ ಕೂಡ ಇವತ್ತು ಎಚ್ಚೆತ್ತುಕೊಂಡಿರ್ತಕ್ಕಂಥ ಹಿರಿಯ ಅಧಿಕಾರಿಗಳು, ಕಿರಿಯ ಅಧಿಕಾರಿಗಳು ಎಲ್ಲರೂ ಸೇರಿ ಇವತ್ತು ತಕ್ಷಣದಿಂದ ಆ ಪಂಪ್ ಹೌಸನ್ನು ಬಂದ್ ಮಾಡಬೇಕು. ಇದ್ರ ಜೊತೆ ಜೊತೆಯಾಗೇನೆ ನಾನು ಇನ್ನೊಂದು ಒತ್ತಾಯ ಮಾಡ್ತೀನಿ. ಇವತ್ತು ಪಂಪ್ ಬಂದ್ ಮಾಡಿದ್ರು ಕೂಡ ನಮ್ಮ ನೀರು ಸಾಲೋದಿಲ್ಲ. ಪಂಪ್ ಬಂದ್ ಮಾಡಿದ್ರು ಕೂಡ ನೀರು ಸಾಲೋದಿಲ್ಲ. ಮಹಾರಾಷ್ಟ್ರಕ್ಕೆ ಒಂದು ನಿಯೋಗವನ್ನು ತೆಗೆದುಕೊಂಡು ಹೋಗಿ ಕನಿಷ್ಠ ಅಂತಂದ್ರೆ 3ರಿಂದ 4 TMC ನೀರನ್ನು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಬೀಳ್ತಕ್ಕಂಥ ಅವಶ್ಯ ಬೀಳ್ತಕ್ಕಂಥ ಸಂದರ್ಭದಲ್ಲಿ ನೀರನ್ನು ತಂದು ಕೊಟ್ಟು ಈ ಭಾಗದ ಜನ ಜಾನುವಾರುಗಳನ್ನು, ಜೀವ ಜಲಜಂತುಗಳನ್ನು ರಕ್ಷಿಸ್ತಕ್ಕಂಥ ಜವಾಬ್ದಾರಿ ಇವತ್ತು ಸರ್ಕಾರದ ಮೇಲಿದೆ. ಆ ಕೆಲಸವನ್ನು ಸರ್ಕಾರದ ಎಲ್ಲ ಪ್ರತಿನಿಧಿಗಳು ಪಕ್ಷಾತೀತವಾಗಿ ಮಾಡಬೇಕು ಅಂತಕ್ಕಂಥ ವಿನಂತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ಕೊತೇನೆ. ಇವತ್ತು ಇನ್ನೊಂದು ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ವ್ಯಕ್ತಪಡಿಸಲೇಬೇಕಾಗ್ತದೆ, ವ್ಯಕ್ತಪಡಿಸ್ತೀನಿ. ಇವತ್ತು ನೀರಾವರಿ ಸಲಹಾ ಸಮಿತಿ ಅಂತ ಸಲಹಾ ಸಮಿತಿ ಇರ್ತದೆ. ಹೇಳ್ತಾರೆ.